Hello family, welcome to our channel. ಪ್ರತಿಕ್ಷಣ ಜೀವನದಲ್ಲಿ ನಾವು ಪಾಲಿಸಬೇಕಾದ ಹಾಗೂ ನೆನಪಿನಲ್ಲಿ ಇಡಬೇಕಾದ ನಿಯಮಗಳು ಯಾವುವು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಆದಷ್ಟು ಈ ಒಂದು ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನ ನೀವು ಆದಷ್ಟು ವಾಟ್ಸಪ್ ಸ್ಟೇಟಸ್ನಲ್ಲಿ ಇಡುವುದಕ್ಕೆ ಪ್ರಯತ್ನವನ್ನ ಮಾಡಿ. ಸೊ ಇನ್ನು ಲೇಟ್ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಂಬರ್ ಒನ್, ಪ್ರತಿಕ್ಷಣ ನಿಮ್ಮ ಜೀವನದ ಗುರಿಯನ್ನ ನೆನಪಿಸಿಕೊಳ್ಳುತ್ತಾ ಇರಿ. ಇದರಿಂದ ನೀವು ಸಾಧಿಸಬೇಕಾದ ಪ್ರೇರಣೆ ಅಂದ್ರೆ ಮೋಟಿವೇಶನ್ ಸಿಗುತ್ತೆ. ನಂಬರ್ ಟು, ಪ್ರತಿದಿನ ಸಾಧಕರ ಜೀವನ ಚರಿತ್ರೆಯನ್ನ ಓದುವುದಕ್ಕೆ ಪ್ರಯತ್ನ ಮಾಡಿ. ಇದರಿಂದ ಅವರು ಹೇಗೆ ಜೀವನದಲ್ಲಿ ಸೋತು ಗೆದ್ದಿದ್ದಾರೆ ಅನ್ನೋದನ್ನ ಪ್ರೇರಣೆಯಾಗಿ ಪಡೆಯಬಹುದು. ಮತ್ತೊಬ್ಬರ ಲೋಪ ದೋಷಗಳನ್ನು ಹುಡುಕುವ ಪ್ರಯತ್ನವನ್ನು ಮಾಡಬೇಡಿ, ಯಾಕೆಂದ್ರೆ ಅವರ ಜೀವನ ಹೇಗಿರುತ್ತೋ ಏನು ಅನ್ನೋದನ್ನ ನಮಗೆ ಗೊತ್ತಿರೋದಿಲ್ಲ. ದೈಹಿಕ ಆರೋಗ್ಯ ಕಡೆ ಗಮನವನ್ನ ಕೊಡಿ. ಕನಿಷ್ಠ ಪಕ್ಷ ನಲವತ್ತು ನಿಮಿಷಗಳ ಕಾಲ ವ್ಯಾಯಾಮ ಮಾಡುವುದು ಹಾಗೂ ನಡೆಯುವುದನ್ನ ಪ್ರಯತ್ನ ಮಾಡಿ. ಇದರಿಂದ ನಮ್ಮ ದೇಹ ಫಿಟ್ ಆಗಿ ಇರುತ್ತೆ, ಮುಂದೆ ಬರುವ ಕಾಯಿಲೆಗಳನ್ನ ತಡೆಯುತ್ತದೆ. ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳಿ. ಪರಿಶುದ್ಧವಾದ ಮನೆಯ ಆಹಾರವನ್ನ ಸೇವಿಸಿ. ಎಲ್ಲಂದರಲ್ಲಿ ಆಹಾರವನ್ನ ಸೇವಿಸಬೇಡಿ. ನಿಮ್ಮನ್ನ ನೀವು ಒಪ್ಪಿಕೊಳ್ಳಿ, ನಿಮ್ಮನ್ನ ನೀವು ಪ್ರೀತಿಸಿ, ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡಿಕೊಳ್ಳಿ. ನಿಮ್ಮ ಆರೋಗ್ಯದ ಬಗ್ಗೆ ಬೇರೆ ಯಾರು ಚಿಂತೆ ಮಾಡೋದಿಲ್ಲ ಫ್ರೆಂಡ್ಸ್. ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡಿಕೊಳ್ಳಬೇಕು. ಮನಸ್ಸಿಗೆ ಖುಷಿ ಕೊಡುವ ಒಳ್ಳೆಯ ಹವ್ಯಾಸವನ್ನ ಮಾಡಿ. ಪ್ರತಿದಿನ ಐದು ಪೇಜಿನಷ್ಟು ಭಗವದ್ಗೀತೆ, ಮಹಾಭಾರತ, ರಾಮಾಯಣ ಇಂತಹ ಪುಸ್ತಕಗಳನ್ನ ಓದಿ. ನಿಜವಾದ ಸಂಬಂಧ ಹೃದಯದಿಂದ ಆಗಬೇಕು ಹೊರತು ಅವಶ್ಯಕತೆಗಳಿಂದಲ್ಲ. ಒತ್ತಾಯ ಮಾಡಿ ನಾವು ಯಾರೊಂದಿಗೂ ಮಾತಾಡಬಾರದು, ಯಾಕೆಂದರೆ ಅವರು ಕಷ್ಟಪಟ್ಟು ಮಾತನಾಡುತ್ತಾರೆ ಹೊರತು ಇಷ್ಟಪಟ್ಟು ಅಲ್ಲ. ಕೊನೆಯದಾಗಿ, ಇದು ನಾನು ಇಷ್ಟಪಡುವ ಮಾತು. ಯಾರನ್ನು ನಂಬಿ ಭೂಮಿಗೆ ನಾವು ಬಂದಿಲ್ಲ ಅಂದಮೇಲೆ ಯಾರನ್ನು ನಂಬಿ ಜೀವನ ನಡೆಸುವ ಅವಶ್ಯಕತೆ ಇಲ್ಲ. ನಮಗೆ ಬೆಲೆ ಕೊಡದೇ ಇರುವವರನ್ನ ಬಿಟ್ಟು ಬಿಡಬೇಕು, ಬೆಲೆ ಕೊಡುವವರನ್ನ ಬೆಟ್ಟದಷ್ಟು ಪ್ರೀತಿ ಮಾಡಬೇಕು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಮೋಟಿವೇಶನ್ ವಿಡಿಯೋ. ಈ ಎರಡು ನಿಮಿಷ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಪ್ಲೀಸ್ ಈ ವಿಡಿಯೋನ ವಾಟ್ಸಪ್ನಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್. Thank you.